ವಿರೋಧಿಸಿ ನೀವು ಎಲ್ಲ ಸಿಗ್ನೇಚರ್ ಹಾಕಿದರೆ ಸರ್ಕಾರದ ಭಾಗ ಆಗಿದ್ದವರು ಸಹಿ ಹಾಕಿದ್ದು ಸರಿಯಲ್ಲ ಅಂತ Bkhariprasad ಅವರು ಹೇಳ್ತಾರೆ.
ತಾವು ಕೂಡ ಸಹಿ ಹಾಕಿದಿರಿ ಸರ್.
ನೋಡಿ, ಒಂದು ಹೇಳ್ತೀನಿ, ಯಾರು ಇದೇನು ಮುಚ್ಚಿ ಮರಿ ಇಲ್ಲ, ಎಲ್ಲರೂ ಮಾಡಿರುವಂಥದ್ದೇ ಇವತ್ತೊಂದು ದಿವಸ. ನಾವು ಹೇಳಿದ್ದಿಷ್ಟೇ, ನಾವು ವಿರೋಧ ವ್ಯಕ್ತಪಡಿಸಿಲ್ಲ. ನಮ್ಮ ಆತಂಕಗಳೇನಿದ್ದಾವೆ, ಈಗ ಲಿಂಗಾಯತ ಸಮುದಾಯದಲ್ಲಿ ನಮ್ಮ 40-50 ಪ್ರಮುಖ ಜಾತಿಗಳಿದ್ದಾವೆ. ಕೆಲವೊಬ್ರು ಈಗ ಉದಾಹರಣೆಗೆ ತಗೊಳ್ರಿ, ಲಿಂಗಾಯತ್ ಗಾಣಿಗ, ಅವರು ಲಿಂಗಾಯತ್ ಅಂತ ಬರ್ಸಿದ್ರು, ಗಾಣಿಗ ಅಂತ ಬರ್ಸಿದ್ರೆ ಅವ್ರಿಗೆ 2A ಸಿಕ್ಕದಲ್ಲ, ಹಿಂದೂ ಗಾಣಿಗ ಅಂತ ಬರ್ಸ್ತಾರೆ. ಇವತ್ತು ಸಾದರು ಸಮಾಜ ತಗೊಳ್ರಿ, ಹಿಂದೂ ಸಾದರು ಅಂತ ಬರ್ತದೆ, ಲಿಂಗಾಯತ್ ಅಂತ ಬರ್ಸಿರಲ್ಲ. ಬಣಜಿಗ ತಗೊಳ್ರಿ, ಹಿಂದೂ ಬಣಜಿಗ ಅಂತ ಹಿಂದೂ ಲಿಂಗಾಯತ್ ಬಣಜಿಗ ಅಂತ ಬರ್ಸಿರಲ್ಲ. ಅದೇ ರೀತಿ ಅಂದ್ರೆ 2A ಸಿಗುತ್ತೆ. ಅದೇ ಹಿಂದೂ ಲಿಂಗಾಯತ್ ರೆಡ್ಡಿಸ್ ತಗೊಳ್ರಿ, ಹಿಂದೂ ರೆಡ್ಡಿ ಅಂತ ಬರ್ಸಿರ್ತಾರೆ, 3 ಅವ್ರಿಗೆ ಬೆನಿಫಿಟ್ ಸಿಗ್ತದೆ. ಹಿಂಗೆ ಕುಂಬಾರ, ಕಮ್ಮಾರ, ಉಪ್ಪಾರ, ಮಾಲ್ಗಾರು ಭಾಳಷ್ಟು ಜನ ಇತ್ತು ನಮ್ಮ ಸಮುದಾಯಗಳಿದಾವೆ. ನಾವು ಹೇಳೋದಿಷ್ಟೇ, ಆ ಲಿಂಗಾಯತ ಸಮುದಾಯಗಳೇನಿದಾವೆ ನಿಮ್ಗೆ ಗೊತ್ತಿದೆ. ಆ ಲಿಂಗಾಯತ ಸಮುದಾಯಗಳನ್ನ ಎಲ್ಲವನ್ನ ನೀವು ಒಂದು, ಅದು ಹಿಂದೂ ಗಾಣಿಗ ಅಂತ ಬರ್ಸಿದ್ರು ಆಯಿತು, ಹಿಂದೂ ರೆಡ್ಡಿ ಅಂತ ಬರ್ಸಿದ್ರು ಆಯಿತು, ಹಿಂದೂ ಬಣಜಿಗ ಅಂತ ಬರ್ಸಿದ್ರು ಆಯಿತು, ಹಿಂದೂ ಸಾದ್ರು ಅಂತ ಬರ್ಸಿದ್ರೆ ಅವರೆಲ್ಲರನ್ನ ಗಣನೆ ತೊಗೊಂಡು ನೀವು ಜನಸಂಖ್ಯೆ ನಿರ್ಧಾರ ಮಾಡಿರಿ. ಇಷ್ಟೇ ಬೇಡಿಕೆ ನಮ್ಮದಿದೆ. ಅದನ್ನು ನೀವು ವರ್ಕೌಟ್ ಮಾಡಿ ಅಂತೇಳಿ ನಮ್ದೇನು ಅದಕ್ಕೆ ವಿರೋಧ ಇಲ್ಲ. ಇದರಲ್ಲೇನು ತಪ್ಪಿದೆ?
ವರದಿ ವಿರೋಧಿಸಿ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತ.
ವರದಿ ವಿದೇಶ ಅಲ್ಲ, ಇದನ್ನು ಸೆಟ್ರೈಟ್ ಮಾಡಿ ಅಂತ ಹೇಳಿದ್ದೀವಿ ನಾವು. ಇದನ್ನು ಸರಿಪಡಿಸಿ ಅಂತ ಹೇಳಿದ್ದೀವಿ.
ಈ ಮಹಾಸಭಾ ಅಧಿವೇಶನದಲ್ಲಿ.
ಈ ರೀತಿ ನಾವು ಹೇಳಿದ ಇದನ್ನು ಸಮಸ್ಯೆಗಳಾಗಿದ್ದಾವೆ. ನಾನೇ ಹೇಳಿರುವಂಥದ್ದು ಪ್ರಮುಖವಾಗಿ ನಾನೇ ಇದನ್ನು ಹೇಳಿದ್ದು, ಮೀಟಿಂಗ್ನಲ್ಲೂ ಕೂಡ ಹೇಳಿದ್ದು, ಮುಖ್ಯಮಂತ್ರಿಗಳು ಇವತ್ತು ವಿವರಣೆ ಮಾಡಿದ್ದೀನಿ. ಈ ಥರ ಆಗಿದೆ. ಯಾಕಂದರೆ ಅವ್ರಿಗೆ ಬರ್ಸೋ ಈಗ ಅದೇ ಇವತ್ತಿನ ಒಕ್ಕಲಿಗ ಸಮುದಾಯದಲ್ಲಿ ಅವ್ರು ಒಂದೇ ಹೆಡ್ಡಿಂಗ್ನಲ್ಲಿ ಬಂದುಬಿಡ್ತಾರೆ ಎಲ್ಲರೂ ಕೂಡ. ಅಲ್ಲಿನೂ ಕೂಡ ಆಗಿದಾವು. ಅಲ್ಲೇನಾಗಿದೆ, ಒಕ್ಕಲಿಗ ಉಪಜಾತಿ ಬರ್ಸಿಲ್ಲ, ಒಬ್ಬರು ಡೈರೆಕ್ಟ್ ಉಪಜಾತಿ ಬರ್ಸಿದ್ದಾರೆ, ಅವ್ರು ಕೌಂಟ್ ಆಗಲ್ಲ. ಅವರಲ್ಲಿನೂ ಕೂಡ ಆ ವ್ಯತ್ಯಾಸ ಬರ್ತದೆ, ಅವ್ರದ್ದು ಸರಿಪಡಿಸ್ಬೇಕಾಗ್ತದೆ.
ಸರ್, ಇದು ಇಂಟೆನ್ಷನಲ್ಲಿ ಮಾಡಿದಾರಾ ಏನು ಅಂತ?
ನೋಡಿ, ಒಂದನೇದ್ದು ಇದು ಒಂದು ಸಮೀಕ್ಷೆ. ಇವತ್ತು ಸೆನ್ಸಸ್ ಏನಿದೆ, ಜಾತಿ ಗಣತಿ ಅನ್ನಕ್ಕೆ ಬರಲ್ಲ ಅದಕ್ಕೆ. ಸೆನ್ಸಸ್ ಪವರ್ ಇರುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮಾತ್ರ, ಅದು ಸೆನ್ಸಸ್ ಆ್ಯಕ್ಟ್ ಪ್ರಕಾರ. ಇದೊಂದು ಸಮೀಕ್ಷೆ. ಈ ಸಮೀಕ್ಷೆ ಇವತ್ತೊಂದು ದಿವಸ ಆಗಿದೆ, ಅದಕ್ಕೆ ಸ್ಯಾಂಪಲ್ಸ್ ಇರ್ತವೆ. ನಮ್ಮದು ವಿರೋಧ ಇಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ದಯವಿಟ್ಟು ಯಾವುದೇ ರೀತಿಯ ತಪ್ಪು ಇದನ್ನು ಮಾಡೋಕ್ಕೋಗ್ಬೇಡಿ. ಮೊನ್ನೆನೂ ಕೂಡ ಮೀಟಿಂಗ್ನಲ್ಲಿ ಹೇಳ್ತೀವಿ, ಇವತ್ತು ಹೇಳ್ತೀವಿ. ನಮ್ಮೆಲ್ಲ ಉಪ ಸಮುದಾಯಗಳನ್ನ ನಿಮ್ಗೆ ಗೊತ್ತಿದೆ, ಯಾವ್ಯಾವ ಉಪ ಸಮುದಾಯಗಳು ಲಿಂಗಾಯತರಲ್ಲಿ ಬರ್ತವೆ, ಅವೆಲ್ಲವನ್ನ ಅವ್ರು ಏನೇ ಬರ್ಸಿರ್ಲಿ ಇವತ್ತಿನ ದಿವಸ ಅದನ್ನು ನೀವು ಕೌಂಟ್ ಮಾಡಿದರೆ ನಮಗೆ ತೃಪ್ತಿ ಇದೆ.
ಮಾಡಬೇಕಾ, ಹೊಸದಾಗಿ ಮಾಡ್ಬೇಕಂತ?
ಮಾಡ್ಬೋದಲ್ಲ, ಗೊತ್ತಿದೆಲ್ಲ.
ಸರ್, ಅಲ್ಲಲ್ಲ, ವರದಿ ಕೊಡಬೇ ಮುಂಚೆ ಮಾಡಿಕೊಡ್ಬೇಕು ಅಂತ ಆಮೇಲೆ ಸರಿಪಡಿಸೋಕೆ ಅವಕಾಶ ಇಲ್ಲ.
ಆಮೇಲೆ ಸರಿಪಡಿಸಿದ್ರೆ ಅದ್ರ ಪರಿಣಾಮ ಭಾಳಷ್ಟು ಆಗ್ತವೆ. ಅದಕ್ಕಿಂತ ಮುಂಚಿತವಾಗಿ ಸರಿಪಡಿಸಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ.